ನಮಸ್ತೆ ವೀಕ್ಷಕರೇ, Peepal TV ಚುನಾವಣಾ ವಿಶೇಷ ಕಾರ್ಯಕ್ರಮ ರಣರಂಗಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಹೇಳೋಕೆ ಹೊರಟಿರುವಂತಹ ಎರಡು ಮುಖ್ಯವಾದಂತಹ ಕ್ಷೇತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಹಾಗೂ ದಾವಣಗೆರೆ ಲೋಕಸಭಾ ಕ್ಷೇತ್ರ, ಎರಡು ಅಕ್ಕಪಕ್ಕದ ಕ್ಷೇತ್ರಗಳು. ಈ ಕ್ಷೇತ್ರದಲ್ಲಿ ಏನು ಜಿದ್ದಾಜಿದ್ದಿ ನಡೀತಾ ಇದೆ ಅನ್ನುವಂಥದ್ದನ್ನ ನಾವು ನಿಮಗೆ ಪ್ರಸ್ತುತಪಡಿಸೋಕ್ಕೆ ಮುಂದಾಗ್ತಿದ್ದೀವಿ. ಮುಖ್ಯವಾಗಿ ಮೊದಲನೇದಾಗಿ ನಾವು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ನಾನು ಇದು ಮಾಡ್ತಾ ಹೋದ್ರೆ, ಅಲ್ಲಿಯ ವಿಶ್ಲೇಷಣೆ ಮಾಡ್ತಾ ಹೋದ್ರೆ, ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ನಮ್ಮ ಸಹೋದ್ಯೋಗಿಯಾದಂತಹ ನಾಗಾರ್ಜುನ್ ಅವರು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಮೊದಲನೇದಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಹಾಲಿ ಸಂಸದರು ಆಗಿರುವಂತಹ BY Raghavendra ಅವರು ಮತ್ತೊಮ್ಮೆ ತಮ್ಮ ಅಖಾಡಕ್ಕಿಳಿದು ತಮ್ಮ ಅಗ್ನಿ ಪರೀಕ್ಷೆಯನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ಕುಮಾರ್ ಅವರು ಈ ಕ್ಷೇತ್ರದಲ್ಲಿ, ಶಿವಮೊಗ್ಗ ಕ್ಷೇತ್ರದಲ್ಲಿ, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಕಣಕ್ಕೆ ಇಳಿತಾ ಇದ್ದಾರೆ. ಇನ್ನು ಈಶ್ವರಪ್ಪನವರು ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ಯಡಿಯೂರಪ್ಪನವರ ವಿರುದ್ಧ ಬಂಡಾಯ ಸಾರಿರುವಂತಹ ಈಶ್ವರಪ್ಪನವರು ರಾಜ್ಯದಲ್ಲಿ ತಮ್ಮದೇ ಏನು ಯಡಿಯೂರಪ್ಪನವರ ಸ್ವಕ್ಷೇತ್ರ ಶಿವಮೊಗ್ಗದಿಂದಲೇ ಬಂಡಾಯ ಸಾರಿರುವಂತಹ ಈಶ್ವರಪ್ಪನವರು ಕೂಡ ಪಕ್ಷೇತರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಇದು ಎಷ್ಟರ ಮಟ್ಟಿಗೆ ಅಲ್ಲಿ ವರ್ಕೌಟ್ ಆಗತ್ತೆ ಅಥವಾ ಬಿಜೆಪಿ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗುತ್ತೋ ಅಥವಾ ಕಾಂಗ್ರೆಸ್ನವರ ಗೆಲುವಿಗೆ ಕಾರಣ ಆಗುತ್ತೋ ಅನ್ನೋಂಥದ್ದನ್ನ ನಂತರದಿಂದ ನೋಡೋಣ. ಇಲ್ಲಿ ಇನ್ನು ಒಟ್ಟಾರೆ ಅಂಕಿ ಅಂಶದ ಆಧಾರದಲ್ಲಿ ಈ ಕ್ಷೇತ್ರವನ್ನ ನೋಡೋದಾದ್ರೆ ಈ ಕ್ಷೇತ್ರದ ಒಟ್ಟಾರೆ ಮತದಾರರ ಸಂಖ್ಯೆ 16,76,668 ಮತದಾರರು ಈ ಕ್ಷೇತ್ರದಲ್ಲಿ ಇದ್ದಾರೆ. ಅದರಲ್ಲಿ ಪುರುಷ ಮತದಾರರು 8,44,745 ಮತದಾರರು ಇದ್ದರೆ, ಮಹಿಳಾ ಮತದಾರರು 8,31,873 ಪುರುಷ ಮಹಿಳಾ ಮತದಾರರಿದ್ದಾರೆ. ಇನ್ನು ತೃತೀಯ ಲಿಂಗಿ ಮತದಾರರು 50 ರಷ್ಟು ಮತದಾರರು ಈ ಕ್ಷೇತ್ರದಲ್ಲಿ ಇದ್ದಾರೆ. ಇನ್ನು ಕಳೆದ 2019ರ ಲೋಕಸಭಾ ಚುನಾವಣೆಯ ಶೇಕಡವಾರು ಮತದಾನ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ 76.55% ಮತದಾನ ಆಗಿದೆ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ. ಇದರಲ್ಲಿ ಕಳೆದ BY Raghavendra ಅವರು ಸುಮಾರು 7,29,000 ಮತಗಳನ್ನ ಪಡೆದು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಮಧು ಬಂಗಾರಪ್ಪ ಅವರನ್ನ ಸೋಲಿಸಿರ್ತಾರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ. ಹಾಲಿ ಈಗ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ BY Raghavendra ಅವರ ವಿರುದ್ಧ ಸೋಲನ್ನ ಅನುಭವಿಸಿದ್ದಾರೆ. ಇನ್ನು ಈ ಕ್ಷೇತ್ರದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳನ್ನ ನಾವು ನೋಡೋದಾದ್ರೆ, ಶಿವಮೊಗ್ಗ ಗ್ರಾಮಾಂತರದಲ್ಲಿ ಶಾರದಾ ಪೂರ್ಯ ನಾಯ್ಕ್ ಅವರು JDSನಿಂದ ಜಿಲ್ಲೆಯ ಏಕಮಾತ್ರ JDS ಶಾಸಕರಾಗಿ ಶಾರದಾ ಪೂರ್ಯ ನಾಯ್ಕ ಇದ್ದಾರೆ. ಇನ್ನು KB Ashok Naik ಅವರು ಎರಡನೇ ಸ್ಥಾನದಲ್ಲಿ 37% ಮತಗಳನ್ನ ಕಳೆದ ಬಾರಿ ತಗೊಂಡಿರ್ತಾರೆ. ಇನ್ನು ಭದ್ರಾವತಿಯಿಂದ ಕಾಂಗ್ರೆಸ್ನ ಶಾಸಕರಾಗಿರುವಂತಹ BK Sangamesh ಅವರು ನಿಂತಿದ್ರೆ, ಇನ್ನು ಅಪ್ಪಾಜಿಗೌಡರ ಹೆಂಡತಿ JDSನಿಂದ ಶಾರದಾ ಅಪ್ಪಾಜಿಗೌಡರು ಎರಡನೇ ಸ್ಥಾನದಲ್ಲಿ ತೃಪ್ತಿ ಪಡ್ಕೊಂಡು ಸೋಲನ್ನ ಅನುಭವಿಸಿದ್ರು. ಇನ್ನು ಶಿವಮೊಗ್ಗ ಕೇಂದ್ರ, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಹೇಳಬೇಕು ಅಂದ್ರೆ ಚನ್ನಬಸಪ್ಪ ಅವರು ಬಿಜೆಪಿಯಿಂದ ಶಾಸಕರಾಗಿದ್ದಾರೆ. ಎರಡನೇ ಸ್ಥಾನದಲ್ಲಿ ಯೋಗೇಶ್ ಅವರು ತೃಪ್ತಿ ಪಡ್ಕೊಂಡು ಸೋಲನ್ನ ಅನುಭವಿಸಿದ್ರು. ಇನ್ನು ತೀರ್ಥಹಳ್ಳಿಯಿಂದ ಬಿಜೆಪಿ ಶಾಸಕರಾಗಿ ಆರ್ಗ ಜ್ಞಾನೇಂದ್ರ ಅವರು ಕಳೆದ ಬಾರಿ ಗೃಹ ಸಚಿವರು ಆಗಿ ಕೆಲಸ ಮಾಡಿದ್ರು. ಈ ಬಾರಿ ಬಿಜೆಪಿಯಿಂದ ಅವರು ಇಲ್ಲಿ ಶಾಸಕರಾಗಿದ್ದಾರೆ. ಇನ್ನು ಶಿಕಾರಿಪುರದಲ್ಲಿ ವಿಜಯೇಂದ್ರ ಅವರು ಏನು ಬಿಜೆಪಿಯ ರಾಜ್ಯಾಧ್ಯಕ್ಷರು, ಈಗ ಹಾಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಶಿಕಾರಿಪುರ ಕ್ಷೇತ್ರದಲ್ಲಿ ಬಿಜೆಪಿಯ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಸೊರಬ ಕ್ಷೇತ್ರದಲ್ಲಿ ಮಧು ಬಂಗಾರಪ್ಪ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ, ಹಾಲಿ ಸಚಿವರು ಕೂಡ ಆಗಿದ್ದವರು. ಇನ್ನು ಸಾಗರ ಕ್ಷೇತ್ರದಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಇನ್ನು ವಿಶೇಷವಾಗಿ ದಕ್ಷಿಣ ಕನ್ನಡ ಉಡುಪಿ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರ ಇದಕ್ಕೆ ಏನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಅದರಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರದ ಗುರುರಾಜ್ ಗಂಟಿಹೊಳಿ ಬಿಜೆಪಿಯ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ಈ ಬಾರಿ ಏನು ತನ್ನ ಕೆಲಸವನ್ನ ಇದ್ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರ ಸೇರ್ಪಡೆಗೊಳ್ಳುತ್ತೆ.
ಸೊ ಈಗ ವಿಧಾನಸಭಾ ಕ್ಷೇತ್ರದ ಏನು ನಾವು ಫಲಿತಾಂಶವನ್ನು ನೋಡಿದ್ವಿ, ಇದನ್ನ ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡ್ರೆ ಯಾವ ಪಕ್ಷ ಬಲದಲ್ಲಿ
ಬಲ ಬಲ ಇದ್ ಮಾಡ್ಕೊಳ್ಳೋದು. ಅದೇ ಈಗ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ಇನ್ನೊಂದು ಹೇಳಿ ನಿಮ್ಮ ಪ್ರಶ್ನೆಗೆ ಇದ್ ಮಾಡ್ತೀವಿ. ಇನ್ನು ಜಾತಿವಾರು ಲೆಕ್ಕಾಚಾರ ನಾವು ನೋಡ್ಬೇಕಾಗಿದೆ. ಜಾತಿವಾರು ಲೆಕ್ಕಾಚಾರದಲ್ಲಿ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಲಿಂಗಾಯತರು ಮತ್ತು ಈಡಿಗರ ಪ್ರಭಾವ ಜಾಸ್ತಿ ಇದೆ. ಯಾಕಂದ್ರೆ ಈ ಎರಡೂ ಸಮುದಾಯಗಳು ಏನು ನಿರ್ಣಾಯಕ ಮತದಾರರು, ನಿರ್ಣಾಯಕರು ಅಂತಲೇ ಮುಂಚೆನಿಂದನೂ ಕರ್ಸ್ಕೊಂಡಿರುವಂಥದ್ದು. ಆ ನಂತರದಲ್ಲಿ ಒಕ್ಕಲಿಗ ಸಮುದಾಯದವರು ಪ್ರಾಬಲ್ಯದಲ್ಲಿದ್ದಾರೆ ಮತ್ತು ಇತರ ಹಿಂದುಳಿದ ಸಮುದಾಯಗಳಾದಂತಹ ದಲಿತ ಸಮುದಾಯಗಳು, ಮುಸ್ಲಿಮರು ಕೂಡ ಗಣನೀಯವಾಗಿ ಈ ಕ್ಷೇತ್ರದಲ್ಲಿ ಇದ್ದಾರೆ. ಅಂದ್ರೆ ಈಡಿಗರು ಅಂದ್ರೆ ದೇವರು ಇವರೆಲ್ಲ ಸೇರಿ ಬರ್ತಾರೆ, ಸೇರಿ ಇದ್ ಮಾಡ್ತಾರೆ. ಹಿಂದಿನಿಂದನೂ ಈ ಕ್ಷೇತ್ರದಲ್ಲಿ ಬಂದಂತಹ ಒಂದು ಪ್ರತೀತಿ ಏನಂದ್ರೆ ಈ ಕ್ಷೇತ್ರ ಲಿಂಗಾಯತರು ಮತ್ತು ಈಡಿಗರ ಸಮಬಲದ ಹೋರಾಟ ಅನ್ನುವಂಥದ್ದು ಮುಖ್ಯವಾಗಿ ಹಿಂದಿನಿಂದ ನಾವು ನೋಡ್ತಾ ಬರ್ತಿರುವಂಥದ್ದು. ಈಗ ನೀವು ಹೇಳಿದ ಒಂದು ವಿಚಾರಕ್ಕೆ ಬರೋದಾದ್ರೆ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಇಲ್ಲಿ ಸುಮಾರು ಒಂದು 5 ಮಂದಿ BJP ಶಾಸಕರಿದ್ರೆ, ಇನ್ನು ಉಳಿದಂತಹ 3 ಮಂದಿ ಕಾಂಗ್ರೆಸ್ನವರು ಇದ್ದಾರೆ, ಆಮೇಲೆ ಒಂದು JDS ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಶಾಸಕರ ಬಲ ಬಲ ನೋಡಿದ್ರೆ ಬಿಜೆಪಿಯವರು ಜಾಸ್ತಿ ಇದ್ದಾರೆ. ಬೈಂದೂರು ಕ್ಷೇತ್ರವನ್ನು ಸೇರಿಸಿದಂಗೆ ಬಿಜೆಪಿ ಶಾಸಕರು ಜಾಸ್ತಿ ಇದ್ದಾರೆ.
ಇದೇನಾದ್ರೂ ಮುಂದೆ ಚುನಾವಣೆಯಲ್ಲಿ ಏನಾದ್ರೂ ಹೆಲ್ಪ್ ಆಗ್ಬೋದಂತ?
ಇದು ಕೆಲವೊಂದು ಕ್ಷೇತ್ರದಲ್ಲಿ ಈ ರೀತಿಯಾಗಿ ನಾವು ಕನ್ಸಿಡರ್ ಮಾಡ್ಬೋದು.
ಹ್ಮ್
ಇದರಲ್ಲಿ BJP ಬಲ ಬಲ ಇರುವಂಥದ್ದು ಅನ್ನೋ ರೀತಿನಲ್ಲಿ ನಾವು ಕನ್ಸಿಡರ್ ಮಾಡ್ಬೋದು. ಆದ್ರೆ ಮುಖ್ಯವಾಗಿ ನಾಗಾರ್ಜುನ್, ನಾವು ಹೇಳ್ಬೇಕು ಅಂದ್ರೆ ಈ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ ನೀವು ಶಿಕಾರಿಪುರ ವಿಧಾನಸಭಾ ಕ್ಷೇತ್ರವನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು. ಕಳೆದ ಬಾರಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ, ಯಡಿಯೂರಪ್ಪ ಅವರ ತವರು ಕ್ಷೇತ್ರ ಅನ್ನುವಂತಹ ಎಲ್ಲಾ ಇದು ಬರುತ್ತೆ. ಯಡಿಯೂರಪ್ಪನವರು ಚುನಾವಣೆಗೆ ನಿಲ್ಲಲ್ಲ, ತಮ್ಮ ಮಗ ವಿಜಯೇಂದ್ರ ಅವರನ್ನ ನಿಲ್ಲಿಸ್ತಾರೆ. ಆದ್ರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮಾಡಿರುವಂತಹ ಒಂದು ತಪ್ಪಿಗೆ ಶಿಕಾರಿಪುರ ಎಷ್ಟು ಸುಲಭವಾಗಿ ಬಿಜೆಪಿಯವರ ಕೈ ಸೇರುತ್ತೆ ಅಂದ್ರೆ, ಕಾಂಗ್ರೆಸ್ನವರು ನಾಗರಾಜ್ ಗೌಡ ಅನ್ನುವಂತಹ ವ್ಯಕ್ತಿಗೆ ಟಿಕೆಟ್ ನೀಡಬೇಕು ಅಂತ ನಾಗರಾಜ್ ಗೌಡರು ತಮ್ಮ ಬೇಡಿಕೆಯನ್ನು ಇಡ್ತಾರೆ. ಆದ್ರೆ ನಾಗರಾಜ್ ಗೌಡರಿಗೆ ಟಿಕೆಟ್ ಕೊಡದೆ ಶಿಕಾರಿಪುರದಲ್ಲಿ ಗೋಣಿ ಮಹಂತೇಶ್ ಅಂತ ಒಬ್ಬರಿಗೆ ಟಿಕೆಟ್ ಕೊಡ್ತಾರೆ. ಗೋಣಿ ಮಹಂತೇಶ್ ಅವರು ಕಳೆದ ಬಾರಿಯ ಚುನಾವಣೆಯ ಫಲಿತಾಂಶವನ್ನು ನೋಡೋದಾದ್ರೆ ಗೋಣಿ ಮಹಂತೇಶ್ ಅವರು ಮೂರನೇ ಸ್ಥಾನಕ್ಕೆ ಬರ್ತಾರೆ. ಪಕ್ಷೇತರ ಅಭ್ಯರ್ಥಿ ಅತ್ಯಂತ ಕಡಿಮೆ ಅಂತರದಲ್ಲಿ ಸೋಲನ್ನ ಅನುಭವಿಸ್ತಾರೆ ವಿಜಯೇಂದ್ರ ವಿರುದ್ಧ.
ವಿಜಯೇಂದ್ರ ಅವರು.
ಅದು ಯಾರು ಯಡಿಯೂರಪ್ಪನವರ ತವರು ಕ್ಷೇತ್ರ ಶಿಕಾರಿಪುರದಲ್ಲಿ ಅತ್ಯಂತ ಕಡಿಮೆ ಅಂತರದಲ್ಲಿ ನಾಗರಾಜ್ ಗೌಡರು ಇದ್ ಮಾಡ್ತಾರೆ. ಆದ್ರೆ ಆ ಚುನಾವಣೆಯ ನಂತರದಲ್ಲಿ ಇವರ ಒಂದು ಪ್ರಭಾವ ಎಷ್ಟಿದೆ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರಿಗೆ ಗೊತ್ತಾದ ನಂತರ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ.
ಸೊ ಇಲ್ಲಿ
ಈಗ ನಾಗರಾಜ್ ಗೌಡರು ಏನು ಶಿಕಾರಿಪುರದಲ್ಲಿ ನಾಗರಾಜ್ ಗೌಡರು ಕಾಂಗ್ರೆಸ್ನಿಂದನೇ ಅವರು ಕಾಂಗ್ರೆಸ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಶಿಕಾರಿಪುರ ಎಲ್ಲೊಂದ್ ಕಡೆ ಹೊರ ಜಗತ್ತಿಗೆ ಶಿಕಾರಿಪುರ ಅನ್ನುವಂಥದ್ದು ಬಿಜೆಪಿಯ ಭದ್ರಕೋಟೆ ಅನ್ನುವಂಥದ್ದು ಹೇಳ್ತಾರೆ.
ಬಿಜೆಪಿಯ ಭದ್ರಕೋಟೆ
ಆದ್ರೆ ಇಲ್ಲಿ ಪಕ್ಷೇತರ ಇರುವಂತವ್ರು ಕಾಂಗ್ರೆಸ್ನವರು ಒಂದು ಹೊಂದಾಣಿಕೆಯ ಒಂದು ಇದರಲ್ಲಿ ಏನು ಕೆಲಸ ಮಾಡಿದ್ರೆ ಇಲ್ಲಿ ಬಿಜೆಪಿಗೆ ಬಹುಮತ ಬರುವಂಥದ್ದು ಬಹಳ ಕಷ್ಟ. ಕಾಂಗ್ರೆಸ್ ಎಲ್ಲಾ ರೀತಿಯಲ್ಲೂ ಬಹುಮತ ತಗೊಳುತ್ತೆ ಈ ಕ್ಷೇತ್ರದಲ್ಲಿ ಅನ್ನುವಂಥದ್ದು ಈಗ ಇದರಲ್ಲಿ ನೋಡಿ ಹೇಳಬಹುದಾಗಿದೆ. ಆಮೇಲೆ ಇನ್ನೊಂದು ಇಲ್ಲಿಯ ಲೋಕಸಭಾ ಕ್ಷೇತ್ರವನ್ನ ಇದ್ ಮಾಡ್ಬೇಕು ಅಂದ್ರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಶಿಕಾರಿಪುರದಲ್ಲಿ ನಮ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪ ಕೂಡ ಕೇಳ್ಬರ್ತಾ ಇದೆ. ಹಾಗಾಗಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದರಿಂದ ಈಗ ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡುವಂತಹ ಅನಿವಾರ್ಯತೆ ಇರೋದ್ರಿಂದ ಈ ಕ್ಷೇತ್ರವನ್ನ ಎಲ್ಲೋ ಒಂದ್ ಕಡೆ ಹಾಗೆ ಬಿಟ್ಬಿಟ್ಟು ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಪ್ರಾಬಲ್ಯ ಈ ಸರಿ ಮೆರಿತಾರೆ ಅನ್ನುವಂಥದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರು ಬಹಳ ಗಟ್ಟಿದನಿಯಿಂದ ಹೇಳ್ತಿದ್ದಾರೆ.
ಸರ್,
ಇನ್ನು ಸೊರಬ ಮತ್ತೆ ಸಾಗರ ಹಾಗೆ ಭದ್ರಾವತಿ ಈ ಮೂರು ಕ್ಷೇತ್ರಗಳು ಕಾಂಗ್ರೆಸ್ನ ಹಿಡಿತದಲ್ಲಿದ್ದಾವೆ. ಸೊ ಈ ಮೂರು ಕ್ಷೇತ್ರಗಳಲ್ಲಿ ತುಂಬಾ ಬಲ ಬಲ ಇದೆ. ಯಾಕೆ ಅಂತ ಹೇಳ್ಬೋದು, ಸೊರಬ ಕ್ಷೇತ್ರ ಏನಿದೆ, ಸೊರಬ ಕ್ಷೇತ್ರ ಕಳೆದ ಬಾರಿ ಕುಮಾರ ಬಂಗಾರಪ್ಪ ಅವರು ಬಿಜೆಪಿಯಿಂದ, ಮಧು ಬಂಗಾರಪ್ಪ ಅವರು ಕಾಂಗ್ರೆಸ್ ಇಂದ ನಿಂತಿದ್ರು. ಸೊ ಇಲ್ಲಿ ಕುಮಾರ್ ಬಂಗಾರಪ್ಪ ಅವರು ಬಿಜೆಪಿಯಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರ ಏನಂದ್ರೆ ಕುಮಾರ್ ಬಂಗಾರಪ್ಪ ಅವರನ್ನ ಸೋಲ್ಸಿದ್ದೇ ಬಿಜೆಪಿಯವರು. ಯಾಕಂದ್ರೆ RSS ಬಹಿರಂಗ ಪ್ರಚಾರ ಮಾಡುತ್ತೆ, ಕುಮಾರ್ ಬಂಗಾರಪ್ಪ ಅವರನ್ನ ಸೋಲ್ಸ್ಬೇಕು ಅನ್ನೋಂಥದ್ದು ಬಹಿರಂಗ ಪ್ರಚಾರ ಮಾಡುತ್ತೆ RSS. BJP ಅವರು ಎಷ್ಟೋ ಮಂದಿ ಈ ಇದಕ್ಕೆ ದನಿಗೂಡಿ ಅದು ಕುಮಾರ್ ಬಂಗಾರಪ್ಪ ಅವರ ಸೋಲಿಗೆ ಕಾರಣ ಆಗುತ್ತೆ. ಸೊ ಮಧು ಬಂಗಾರಪ್ಪ ಅವರು ಆಟೋಮೆಟಿಕ್ ಆಗಿ ಗೆದ್ದು ಬರ್ತಾರೆ. ಸೊ ಇಲ್ಲಿ ಮಧು ಬಂಗಾರಪ್ಪ ಅವರು ಬಿಜೆಪಿ ಇದಕ್ಕೆ ಸ್ಟ್ರಾಟಜಿಗೆ ಸೋತು ಹೋಗಿ ಕೊನೆಗೆ ಸೋತಿದ್ದಾರೆ. ಸೋತ ನಂತರ ಬಿಜೆಪಿಗೆ ಅವರು ಕೆಲಸ ಮಾಡೋಂಥದ್ದನ್ನ ಸಂಪೂರ್ಣವಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲೂ ತೊಡಗಿಸ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೆಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಬರುವಂತಹ ಇಷ್ಟ ಇತ್ತು ಅನ್ನುವಂಥದ್ದು ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿರುವಂತಹ ಕಾಂಗ್ರೆಸ್ ನಾಯಕರಿಗೆ ಗಮನಕ್ಕೆ ಬಂದಿತ್ತು. ಆದರೆ ಕಾಂಗ್ರೆಸ್ನವರು ಕುಮಾರ್ ಬಂಗಾರಪ್ಪ ಅವ್ರನ್ನ ತಮ್ಮ ಪಕ್ಷಕ್ಕೆ ಕರೆದುಕೊಳ್ಳೋಕೆ ಎಲ್ಲೋ ಒಂದ್ ಕಡೆ ಇದರಲ್ಲಿ ಸೋತಿದ್ದಾರೆ ಅನ್ನುವಂಥದ್ದು ಇಲ್ಲಿ ಹೇಳಬಹುದಾಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರು ಎಲ್ಲೋ ಕೆಲಸ ಮಾಡೋದಕ್ಕೆ ಸ್ವಲ್ಪ ಹಿಂದೇಟ್ ಹಾಕಬಹುದು ಬಿಜೆಪಿಗೆ ಅನ್ನುವಂಥದ್ದು ಒಂದು ನಿರೀಕ್ಷೆ. ಹಾಗೆ ಭದ್ರಾವತಿ ಮತ್ತೆ ಸೊರಬ, ಸಾಗರ ಈ ಮೂರು ಕ್ಷೇತ್ರಗಳು ಏನು ಕಾಂಗ್ರೆಸ್ನ ಹಿಡಿತದಲ್ಲಿದ್ದಾವೆ. ಇನ್ನುಳಿದಂತೆ ಶಿವಮೊಗ್ಗ, ವಿಶೇಷವಾಗಿ ಈ ಬಾರಿ ಚುನಾವಣೆಯಲ್ಲಿ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರ ಅನ್ನೋಂಥದ್ದೇನಿದೆ ಅದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾದಂತಹ ಕ್ಷೇತ್ರ. Because of ಯಡಿಯೂರಪ್ಪನವರು ಅಲ್ಲ, ಸಾರಿ, ಈಶ್ವರಪ್ಪನವರು ಈ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಿದ್ದೀನಿ, ನಾನು ಅಪ್ಪ ಮಕ್ಕಳನ್ನ ಈ ಸರಿ ನಾನು ಸೋಲ್ಸೇ ಸೋಲ್ಸ್ತೀನಿ ಅನ್ನುವಂತಹ ಹುಮ್ಮಸ್ಸಿನಲ್ಲಿ ಬಿದ್ದಿದ್ದಾರೆ.
ಈಶ್ವರ್.
ಎಲ್ಲೋ ಒಂದು ಕಡೆ ಈ ಒಂದು ಕ್ಷೇತ್ರದಲ್ಲಿ, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಈಶ್ವರಪ್ಪನವರು ತಮ್ಮ ವರ್ಚಸ್ಸನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಯಾಕಂದ್ರೆ ಶಿವಮೊಗ್ಗ ಸಿಟಿ ಏನ್ ಬರುತ್ತೆ, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರ, ಈ ಸಿಟಿ ಏನಿದೆ ಇದು ಹಿಂದುತ್ವದ ಫ್ಯಾಕ್ಟರ್ ಜಾಸ್ತಿ ವರ್ಕೌಟ್ ಆಗಂತ ಕ್ಷೇತ್ರ. ಹಾಗಾಗಿ ಈ ಚನ್ನಬಸಪ್ಪನವರು ಕೂಡ ಹಿಂದುತ್ವದ ಇದರಲ್ಲೇ ಗುರುತಿಸ್ಕೊಂಡಿರೋಂಥ ನಾಯಕರಾಗಿದ್ರಿಂದ ಆಯ್ತು, ಎಲ್ಲೋ ಲಾಸ್ಟ್ ಚುನಾವಣೆಯಲ್ಲಿ ಈಶ್ವರಪ್ಪನವರು ಬಿಟ್ಟುಕೊಟ್ಟದ ಮಾತ್ರಕ್ಕೆ ಅದು ಅವರು ಗೆದ್ರು ಅನ್ನೋಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ಸರಿ ಮಾತ್ರ ಅವರನ್ನ ಸೋಲ್ಸ್ಲೇಬೇಕು ಅಂತ ಈಶ್ವರಪ್ಪನವರು ಹೊರಟಿರೋದ್ರಿಂದ ಏನು ಯಡಿಯೂರಪ್ಪನವರ ಮಕ್ಕಳಿಗೆ ಈ ಬಾರಿ ಹೆಚ್ಚಿನ ಇದರಲ್ಲಿ ಸೋಲುವಂತಹ ಛಾಯೆ ಎದ್ದು ಕಾಣ್ತಾ ಇದೆ.
ಈಗ ಜಾತಿಯ ಬಲಾಬಲವನ್ನ ನೋಡಿದ್ವಿ. ಈಗ ಲಿಂಗಾಯತ ಸಮುದಾಯಕ್ಕೆ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬದ ಮೇಲೆ ಒಂದು ರೀತಿ ಆತ್ಮಗೌರವ, ಇದೇನಾದ್ರೂ ವಿಜಯ್ ಅವರಿಗೆ ಒಂದು ರೀತಿ ವರ ಆಗ್ಬೋದಾ ಅಂತ? ಹೌದು.
ರಾಘವೇಂದ್ರ ಅವರಿಗೆ ಇಲ್ಲಿ ರಾಘವೇಂದ್ರ ಹಾಲಿ ಸಂಸದರಾಗಿದ್ದಾರೆ, ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನುವಂತಹ ಒಂದು ಇದು ಇದೆ, ಒಂದಷ್ಟು ಕೆಲಸಗಳು ಅವ್ರ ಕಡೆಯಿಂದ ಆಗಿದ್ದಾವೆ ಅನ್ನುವಂಥದ್ದು ಒಂದು ವಿಚಾರ. ಅದರ ಹೊರತಾಗಿ ಈಗ ನೀವು ಹೇಳಿದಾಗೆ ಜಾತಿಯ ಬಲಾಬಲ ಅಂತ ಬಂದ್ರೆ, ಜಾತಿಯ ಬಲಾಬಲ ಇಲ್ಲಿ ಹಿಂದುಳಿದ ಸಮುದಾಯಗಳು ಎಲ್ಲವೂ ಒಟ್ಟಾಗುವಂತಹ ಸಾಧ್ಯತೆಗಳು ಇಲ್ಲಿ ಎದ್ದು ಕಾಣುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಬಿಲ್ಲವ, ಈಡಿಗ ಸಮುದಾಯಗಳು ಮತ್ತೆ ಇತರೆ ದಕ್ಷಿಣ ಕನ್ನಡದಿಂದ ವಲಸೆ ಬಂದಂತಹ ಒಂದಷ್ಟು ಸಮುದಾಯಗಳು ಬರುತ್ತೆ. ಆ ಸಮುದಾಯಗಳ ಇದರಲ್ಲಿ ನಾರಾಯಣ ಗುರು ವಿಚಾರ ವೇದಿಕೆ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಕೆಲಸ ಮಾಡುತ್ತೆ. ನಾರಾಯಣ ಗುರು ವಿಚಾರ ವೇದಿಕೆಯವರು ಈ ಸರಿ ಬಹಳಷ್ಟು ಎಫೆಕ್ಟಿವ್ ಆಗಿ ಈ ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಈ ತರ ಹಿಂದುಳಿದ ಸಮುದಾಯಗಳೆಲ್ಲ ಒಟ್ಟಾಗಿ ನಾವು ಈ ಬಾರಿ ನಮ್ಮ ಕಾಂಗ್ರೆಸ್ನ ಇವರನ್ನ ಗೆಲ್ಲಿಸ್ಬೇಕು ಅನ್ನುವಂಥ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈಡಿಗ ಸಮುದಾಯ ಮತ್ತು ಬಿಲ್ಲವ ಸಮುದಾಯ ಒಟ್ಟಾಗ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಗೋಚರ ಆಗ್ತಿರುವಂಥದ್ದು. ಆಮೇಲೆ ಇನ್ನೊಂದು ಏನಂದ್ರೆ, ಇಲ್ಲಿ ಒಕ್ಕಲಿಗ ಸಮುದಾಯವನ್ನು ನಾವು ಕಡೆಗಣನೆ ಮಾಡೋಕ್ಕಾಗಲ್ಲ. ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಏನು ಬಿಜೆಪಿಯ ವಿಚಾರವಾಗಿ ಹಲವಷ್ಟು ಅಸಮಾಧಾನಗಳು ಇರುವ ಹಿನ್ನೆಲೆಯಲ್ಲಿ ಇಲ್ಲೂ ಕೂಡ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈ ಸರಿ ಸಾಧ್ಯತೆಗಳು, ಕಳೆದ ಬಾರಿ ಎರಡು ಬಾರಿ, ಒಂದು ಬಾರಿ ಅವರು JDS ನಲ್ಲಿ ತಮ್ಮ ಪರೀಕ್ಷೆಯನ್ನ ಇದು ಮಾಡಿ ಅದು ಸೋತಿರ್ತಾರೆ. ಆದ್ರೆ ಈ ಬಾರಿ ಎಲ್ಲೋ ಒಂದ್ ಕಡೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಗೆಲ್ಲುವಂತಹ ಸಾಧ್ಯತೆ ಇದೆ. ಇನ್ನು ರಾಘವೇಂದ್ರ ಅವರಿಗೆ ಇರುವಂತಹ ಬಲ ಏನಂದ್ರೆ ಕಾರ್ಯಕರ್ತರು. ಇಡೀ ಕ್ಷೇತ್ರದಾದ್ಯಂತ ರಾಘವೇಂದ್ರ ಅವರು ಕಾರ್ಯಕರ್ತರನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ರಾಘವೇಂದ್ರ ಅವರ ಪರವಾಗಿ ಎಷ್ಟೊತ್ತಿಗೂ ಬೀದಿಗಿಳಿದು ಹೋರಾಟ ಮಾಡಿ ಗೆಲ್ಸ್ಕೊಂಬರ್ತೀವಿ ಅನ್ನೋಂತಹ ಹುಮ್ಮಸ್ನಲ್ಲಿದ್ದಾರೆ. ಆದ್ರೆ ಸಮುದಾಯಗಳ ವಿಚಾರದಲ್ಲಿ ನಾವು ಹೇಳಬೇಕು ಅಂದ್ರೆ ಎಲ್ಲೋ ಒಂದು ಕಡೆ ರಾಘವೇಂದ್ರ ಅವರಿಗೆ, BY Raghavendra ಅವರಿಗೆ ಮುಳುವಾಗುವಂತಹ ಸಾಧ್ಯತೆ ಕೂಡ ಇದೆ. ಆಮೇಲೆ ಇನ್ನೊಂದು ವಿಚಾರವಾಗಿ ಹೇಳ್ಬಿಟ್ಟು ನಾನು ಶಿವಮೊಗ್ಗ ಕ್ಷೇತ್ರವನ್ನ ಮುಗಿಸ್ಬಿಡ್ತೀನಿ.
ಸೊ ಅದಕ್ಕಿಂತ ಮುಂಚೆ ಏನಂದ್ರೆ, ಈ ಶಿವಮೊಗ್ಗದಲ್ಲಿ ಮೋದಿ ಅಲೆ ಏನು ಅಂತ ಹೇಳ್ತಾರೆ ಈಗ, ಅದೇನಾದ್ರೂ ವರ್ಕೌಟ್ ಆಗುತ್ತಾ?
ಅದೇ ವಿಚಾರವಾಗಿ ನಾನು ಹೇಳಕ್ ಬಂದೆ. ಮೋದಿಯ ಅಲೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಮೋದಿಯ ಅಲೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇದೆ. ಆದ್ರೆ ಈಶ್ವರಪ್ಪನಂತವರ ನಾಯಕರು, ನಾನು ಮೋದಿ ಪರವಾಗಿ ಇದ್ ಮಾಡುವಂಥವನು, ನಾನು ಮೋದಿ, ನಾನು ಗೆದ್ದು ಬಂದ್ರೆ ನಾನು ಮೋದಿಗೆ ಸಪೋರ್ಟ್ ಮಾಡುವಂತಹ ವ್ಯಕ್ತಿ ಅಂತಾನೆ ಅವರು ಹೇಳ್ತಾ ಇದ್ದಾರೆ.
ಹ್ಮ್
ಸೊ ಮಾಡ್ಬೋದು, ಅಲ್ಲ ಅಂತ ಹೇಳಲ್ಲ. ಆದ್ರೆ ಇವೆಲ್ಲವೂ ಮೋದಿಯ ಅಲೆಗೆ ಇವೆಲ್ಲ ಒಂದು ಬ್ರೇಕ್ ಹಾಕತ್ತೆ.
ಹ್ಮ್
ಮೋದಿ ಅಲೆ ಅಂದ್ರೆ ಬಿಜೆಪಿಯ ಇದಕ್ಕೆ ಓಟಾಗಿ ಕನ್ವರ್ಟ್ ಆಗ್ಬೇಕು. ಆದ್ರೆ ಈಶ್ವರಪ್ಪನವರು ನಾನು ಮೋದಿಯ ಭಕ್ತ, ಮೋದಿ ಫಾಲೋವರ್ ಅಂತ ಹೇಳ್ಬಿಟ್ಟೆ ತಾವು ಏನ್ ಮಾಡ್ತಾರೆ, ಪಕ್ಷೇತರರಾಗಿ ನಿಲ್ತಾರೆ. ಸೊ ಇದು ಬಿಜೆಪಿಯ ಗೆಲುವಿಗೆ ಬ್ರೇಕ್ ಹಾಕಂತ ವಿಚಾರ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದ್ರೆ, ಈ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ರಾಜ್ಯಾದ್ಯಂತ ಎಲ್ಲಾ ಕಡೆ ಸುದ್ದಿ ಆಗ್ತಿರುವಂತಹ ವಿಚಾರ ಏನಂದ್ರೆ, ಲೋಕಸಭಾ ಕ್ಷೇತ್ರ ಇದರಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು,
ಹ್ಮ್
ಹೆಚ್ಚು ಪ್ರಭಾವ ಬೀರುತ್ತೆ. ಅದರಲ್ಲೂ ಈ ಲೋಕಸಭಾ ಕ್ಷೇತ್ರದಲ್ಲಿ ಬಹುತೇಕ ಕಾಂಗ್ರೆಸ್ನ ನಾಯಕರು ಈ ಸರಿ ಗ್ಯಾರಂಟಿ ಅಂಶವನ್ನೇ ಹೆಚ್ಚಾಗಿ ಬಳಸಿ ಏನು ಮತ ಕೇಳುವಂಥದ್ದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಎಲ್ಲೋ ಒಂದು ಕಡೆ ಬಿಜೆಪಿಯ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಬಹುದು. ಯಾಕಂದ್ರೆ ಮೋದಿ ಅಲೆ ಮತ್ತೆ ಗ್ಯಾರಂಟಿ, ಮೋದಿ ಅಲೆ ವರ್ಸಸ್ ಗ್ಯಾರಂಟಿ ಅಂತ ಇಲ್ಲಿ ಕನ್ಸಿಡರ್ ಮಾಡಿದ್ರೆ ಗ್ಯಾರಂಟಿ ಅಂಶಗಳು ಹೆಚ್ಚಾಗಿ ಉಳಿಬಹುದು ಅನ್ನುವಂಥದ್ದು ಕಾಣಿಸುತ್ತೆ.
ಅಂದ್ರೆ ಕೊನೆಯದಾಗಿ ಏನ್ ಕೇಳೋದಂದ್ರೆ, ಒಟ್ಟಾರೆಯಾಗಿ ನಾವು ಈ ಫಲಿತಾಂಶವನ್ನ ನೋಡೋದಾದ್ರೆ ಯಾವ ಪಕ್ಷಕ್ಕೆ ಹೆಚ್ಚಿನ ಒಲವು ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲಿ ಪಕ್ಷಕ್ಕೆ ಹೆಚ್ಚಿನ ಒಲವು ಅನ್ನೋದಕ್ಕಿಂತ ಇದು ತುಂಬಾ ಜಿದ್ದಾಜಿದ್ದಿ ಕಣ.
ಈಶ್ವರಪ್ಪನವ್ರು ಗೆಲ್ತಾರೆ ಅಂತ ನಾನು ಹೇಳಲ್ಲ, ಆದ್ರೆ ಈಶ್ವರಪ್ಪನವ್ರು ಸೋಲ್ಸ್ತಾರೆ. ಅದು ಯಾರನ್ನ ಸೋಲ್ಸ್ತಾರೆ, ಯಾರನ್ನ ಗೆಲ್ಸ್ತಾರೆ ಅನ್ನೋಂಥದ್ದು ನೋಡ್ಬೇಕಾಗಿದೆ. ಆದ್ರೆ ಯಾರೇ ಗೆದ್ದರೂ ಕೂಡ ಕೆಲವೇ ಈ ಹಿಂದೆ ಲಕ್ಷಗಳ ಅಂತರದಲ್ಲಿ ಗೆದ್ದಿದ್ರು, ಆದ್ರೆ ಈ ಎಲೆಕ್ಷನ್ ಮಾತ್ರ 1000 ಅಂತರದಲ್ಲಿ ಗೆಲುವು ಪಡಿತಾರೆ.
1000.
ಹಾಗಾಗಿ ಇದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಅತ್ಯಂತ ಜಿದ್ದಾಜಿದ್ದಿನ ಕ್ಷೇತ್ರ ಅಂತ ಕೂಡ ಹೇಳ್ಬೋದಾಗಿದೆ.
ಧನ್ಯವಾದಗಳು ಪ್ರಗತ್ ಅವರೇ. ಈಗ ಮತ್ತೊಂದು ಏನು karnataka ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಂದು ಜಿದ್ದಾಜಿದ್ದಿನ ಕ್ಷೇತ್ರ ಅಂತಾನೆ ಕರಿಬೋದಾದಂತಹ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಇಲ್ಲಿ ಒಟ್ಟು ಮತದಾರರ ಸಂಖ್ಯೆಯನ್ನ ನೋಡೋದಾದ್ರೆ 16,33,064 ಮಂದಿ ಇಲ್ಲಿ ಒಟ್ಟು ಮತದಾರರ ಸಂಖ್ಯೆ ಆಗಿರುತ್ತೆ. ಹೋದ್ ಬಾರಿ ಈ ಲೋಕಸಭಾ ಚುನಾವಣೆಯ ಶೇಕಡವಾರು ಮತದಾನ 73.15ರಷ್ಟು ನಡೆದಿತ್ತು. ಇಲ್ಲಿ ಒಟ್ಟು ಪುರುಷ ಮತದಾರರ ಸಂಖ್ಯೆಯನ್ನ ನೋಡೋದಾದ್ರೆ 8,09,750 ಮಂದಿ ಇದ್ದಾರೆ. ಅದೇ ರೀತಿಯಾಗಿ ಒಟ್ಟು ಮಹಿಳಾ ಮತದಾರರು 8,23,185, ಅಂದ್ರೆ ಪುರುಷರಿಗಿಂತ ಮಹಿಳೆಯರೇ ಇಲ್ಲಿ ಮೇಲ್ಕೈ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ತೃತೀಯ ಲಿಂಗ ಮತದಾರರು ಇಲ್ಲಿ 129 ಜನ ಇದ್ದಾರೆ. ಈ ಬಾರಿ ಏನು ಚುನಾವಣೆ ಇದೆ, ಇಲ್ಲಿ ಯುವ ಮತದಾರರ ಸಂಖ್ಯೆ ನೋಡೋದಾದ್ರೆ 37,934 ಜನ ಇಲ್ಲಿ ಯುವ ಮತದಾರರಿದ್ದಾರೆ. ಈ ಬಾರಿಯ ಅಭ್ಯರ್ಥಿಯ ಪಟ್ಟಿಗಳನ್ನ ನಾವು ನೋಡೋದಾದ್ರೆ ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇದ್ದಾರೆ. ಇವರು ಶಾಮನೂರು ಶಿವಶಂಕರಪ್ಪನವರ ಸೊಸೆ ಹಾಗೂ ಅವರ ಮಗನಾಗಿರುವಂತಹ ಮಲ್ಲಿಕಾರ್ಜುನ್ ಅವರ ಹೆಂಡತಿ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಪೈಪೋಟಿ ಏನಂದ್ರೆ ಬಿಜೆಪಿ ಕ್ಷೇತ್ರದಿಂದ ಗಾಯತ್ರಿ ಸಿದ್ದೇಶ್ವರ್ ಅವರು ನಿಂತಿದ್ದಾರೆ. ಇವರು GM Siddeshwar ಅವರ ಪತ್ನಿ ಕೂಡ, ಇವರು GM Siddeshwar ಅವರ ಪತ್ನಿ. ಅದೇ ರೀತಿಯಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ GB Vinay Kumar ಅವರ ಹಿನ್ನೆಲೆಯನ್ನ ನೋಡೋದಾದ್ರೆ ಇವರು ಇನ್ಸೈಟ್ IAS ಮತ್ತು IPS KS ಸಂಸ್ಥೆಯ ಸಂಪಾದಕರು. ಪ್ರಗತಿ ಅವರೇ, ಈ ಕ್ಷೇತ್ರದ ಬಲಾಬಲವನ್ನ ನೋಡೋದಾದ್ರೆ ಇಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಇದರಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರ ಇದು ST ವಿಧಾನಸಭಾ ಕ್ಷೇತ್ರ, ಮೀಸಲು ಸಭಾ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನು ಸ್ಪರ್ಧಿಸಿದಂತಹ ಬಿ ದೇವೇಂದ್ರಪ್ಪ ಅವರು ವಿಜಯವನ್ನು ಸಾಧಿಸಿರ್ತಾರೆ. ಅದೇ ರೀತಿಯಾಗಿ ಅರ್ಪನಾಳಿಯಲ್ಲಿ ಲತಾ ಮಲ್ಲಿಕಾರ್ಜುನ್ ಅವರು ಎಲೆಕ್ಷನ್ ಮುಂಚೆ ಏನು ಪಕ್ಷೇತರವಾಗಿ ನಿಂತದಂತಹ ಅಭ್ಯರ್ಥಿ ಎಲೆಕ್ಷನ್ ನಂತರ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಅದೇ ರೀತಿಯಾಗಿ ಹರಿಹರದಲ್ಲಿ BP Harish ಅವರು, ಇವರು ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿ ಜಯವನ್ನು ಸಾಧಿಸುತ್ತಾರೆ. ಅದೇ ರೀತಿಯಾಗಿ ದಾವಣಗೆರೆ ಉತ್ತರದಲ್ಲಿ SS Mallikarjun ಅವರು, ಈಗ ಏನು ಚುನಾವಣೆಗೆ ನಿಂತಿರುವಂತಹ ಯಾರು ಪ್ರಭಾ ಮಲ್ಲಿಕಾರ್ಜುನ್ ಏನಿದ್ದಾರೆ ಅವರ
ಹಸ್ಬೆಂಡ್.
ಪತಿ ಗಂಡ, ಇವರು ಸಹ ಕಾಂಗ್ರೆಸ್ ಪಕ್ಷದಿಂದ ನಿಂತು ಗೆದ್ದಿರ್ತಾರೆ. ದಾವಣಗೆರೆ ದಕ್ಷಿಣವನ್ನ ನೋಡೋದಾದ್ರೆ SS Mallikarjun ಅವರ ತಂದೆನೆ ಶಾಮನೂರ್ ಶಿವಶಂಕರಪ್ಪ ಅವರು ಕಾಂಗ್ರೆಸ್ ಪಕ್ಷದಿಂದ ಜಯವನ್ನ ಗೆಲ್ಸಿರ್ತಾರೆ. ಇನ್ನು ಮಾಯಕೊಂಡ ಕ್ಷೇತ್ರ, ಇದು SC ಮೀಸಲು ಕ್ಷೇತ್ರ. ಇಲ್ಲಿ KS Basanthappa ಅನ್ನೋರು ಕಾಂಗ್ರೆಸ್ ಪಕ್ಷದಿಂದ ಜಯವನ್ನ ಸಾಧಿಸಿರ್ತಾರೆ. ಇನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರವನ್ನ ನೋಡೋದಾದ್ರೆ ಬಸವರಾಜ್ ವಿ ಶಿವಗಂಗಾ ಅವರು ಕಾಂಗ್ರೆಸ್ ಪಕ್ಷದಿಂದ ವಿಜಯವನ್ನು ಸಾಧಿಸಿರ್ತಾರೆ. ಅದೇ ರೀತಿಯಾಗಿ ಹೊನ್ನಾಳಿಯಲ್ಲಿ DG Shantanagoudar ಅವರು ಕಾಂಗ್ರೆಸ್ ಪಕ್ಷದಿಂದ ಜಯವನ್ನು ಸಾಧಿಸಿರ್ತಾರೆ.
ಇಲ್ಲಿ ಮೇನ್ ಆಗಿ ನೋಡ್ಬೇಕಂದ್ರೆ BP Harish ಅವರ ಹೊರತಾಗಿ ಉಳಿದಂತವರೆಲ್ಲರೂ ಕಾಂಗ್ರೆಸ್ನ ಶಾಸಕರಾಗಿದ್ದಾರೆ.
ಕಾಂಗ್ರೆಸ್ ಅಂದ್ರೆ ಇಲ್ಲಿನ ಬಲಾಬಲ ಕ್ಷೇತ್ರದ ಬಲಾಬಲವನ್ನ ನೋಡೋದಾದ್ರೆ ಇಲ್ಲಿ ಕಾಂಗ್ರೆಸ್ ಮೇಲ್ಗೈಯನ್ನು ಸಾಧಿಸಿದೆ. ಒಬ್ರು ಮಾತ್ರ ಪಕ್ಷೇತರ ನಿಂತ್ಕೊಂಡಿದ್ರು, ಅವರು ನಂತರ ಕಾಂಗ್ರೆಸ್ಸಿಗೆ ಸೇರ್ಪಟ್ಟಿರೋದನ್ನ ನಾವು ನೋಡಿದೀವಿ. ಇನ್ನು ಇಲ್ಲಿ ಜಾತಿಯವಾರು ಮತದಾನವನ್ನ ನೋಡೋದಾದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪೈಕಿ 2019ರ ಪ್ರಕಾರ ಲಿಂಗಾಯತರು 4,31,437 ಮಂದಿ ಲಿಂಗಾಯತ ಮತದಾರರಿದ್ದಾರೆ. ಇನ್ನು SC ST ಅವರು 5,14,656 ಜನ. ಅದೇ ರೀತಿಯಾಗಿ ಮುಸ್ಲಿಂ ಮತದಾರರು 1,97,496 ಜನ. ಮತ್ತೆ ಕುರುಬ ಮತದಾರರು 1,57,464ರಷ್ಟಿದ್ದಾರೆ. ಇಲ್ಲಿನ ಜಾತಿ ಅಂದ್ರೆ ಜಾತಿವಾರು ಮತದಾನವನ್ನ ನೋಡೋದಾದ್ರೆ SC ST ಅವರು ಇಲ್ಲಿ ನಿರ್ಣಯ ಮತದಾರರಂತ ವಹಿಸ್ತಾರೆ.
ತಮ್ಮ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ ಅನ್ನುವಂಥದ್ದು
ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನೆಂದ್ರೆ ಇಲ್ಲಿ ಲಿಂಗಾಯತ ಮತದಾರರಿದ್ದಾರೆ 4,31,437 ಜನ. ಆದ್ರೆ ಇಲ್ಲಿ ಏನು ಕಾಂಗ್ರೆಸ್ ಇಂದ ನಿಂತಿರುವಂತಹ ಪ್ರಭಾ ಮಲ್ಲಿಕಾರ್ಜುನ ಅವರಾಗಿರ್ಬೋದು, ಅದೇ ರೀತಿಯಾಗಿ ಬಿಜೆಪಿಯಲ್ಲಿ ನಿಂತಿರುವಂತಹ ಅಭ್ಯರ್ಥಿ ಸಿದ್ದೇಶ್ವರ್ ಅವರ ಗಾಯತ್ರಿ ಸಿದ್ದೇಶ್ವರ್ ಆಗಿರ್ಬೋದು, ಇಬ್ರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತ
ಗಾಯತ್ರಿ ಸಿದ್ದೇಶ್ವರ್. ಅಷ್ಟೇ ಅಲ್ಲ, ವಿಶೇಷವಾಗಿ ಅಲ್ಲಿಯ ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರಿಬ್ರು ಸ್ವಲ್ಪ ಹತ್ರದ ರಿಲೇಷನ್ಸ್ ಅನ್ನ ಕೂಡ.
religion ಕೂಡ ಹೌದು.
ಹಾಗಾಗಿ ಸ್ನೇಹಿತರು, ನಾವು ಏನಂದ್ರೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಹೇಳ್ಬೇಕು ಅಂದ್ರೆ ಇವ್ರ ರಿಲೇಷನ್ಸ್ ಎಲ್ಲ ಇವ್ರ ಕೈಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಾ ಇದೆ.
ಇದು ಜನನೇ ಹೇಳುವಂತಹ ಒಂದು ಮಾತು.
ಯಾಕಂದ್ರೆ ಹೌದು ಹೌದು,
ಇಲ್ಲಿ ಈ ಏನು ಲಿಂಗಾಯತ ಮತದಾನಗಳು ಇಬ್ಬರಿಗೂ ಸಪ್ರೇಟ್ ಆಗುವಂತಹ ಚಾನ್ಸಸ್ ಇದೆ. ಹಂಗಾಗಿ ಇಲ್ಲಿ ಲಿಂಗಾಯತರು ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಹಾಗಾಗಿ ಲಿಂಗಾಯತರದ್ದು ಅಷ್ಟು ಕನ್ಸಿಡರ್ ಮಾಡಕ್ಕಾಗಲ್ಲ.
ಇಲ್ಲಿ ಏನಿದ್ರು SC ST ಮತ್ತು ಮುಸ್ಲಿಂ ಮತದಾರರೇ ಇಲ್ಲಿ ನಿರ್ಣಾಯಕ ಮತದಾರರಾಗಿರ್ತಾರೆ. ಈ ಬಾರಿ ಅಭ್ಯರ್ಥಿಗಳ ಬಲಾಬಲವನ್ನು ನೋಡೋದಕ್ಕೂ ಮುಂಚೆ ನಾವು 2019ರ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ನೋಡೋದಾದ್ರೆ ಈ ಹಿಂದೆ ಅಂದ್ರೆ 2019ರಲ್ಲಿ ಒಟ್ಟು 28 ಜನ ಸ್ಪರ್ಧಿಸಿದ್ರು ಈ ಲೋಕಸಭಾ ಚುನಾವಣೆಯಲ್ಲಿ. ಅದರಲ್ಲಿ GM Siddeshwar ಅವರು ಭಾರತೀಯ ಜನತಾ ಪಾರ್ಟಿ ಅಂದ್ರೆ BJP ಪಕ್ಷದಿಂದ 6,52,996 ಮತಗಳನ್ನ ಗಳಿಸ್ಕೊಂಡು ಇವರ ಎದುರಾಳಿಯಾಗಿರುವಂತಹ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ HB Manjappa ಅವರ ವಿರುದ್ಧ 1,69,702 ಮತಗಳಿಂದ ಮುನ್ನಡೆಯನ್ನ ಸಾಧಿಸುತ್ತಾರೆ. ಅಂದ್ರೆ 1 ಲಕ್ಷ ಚಿಲ್ಲರೆ, 1.5 ಲಕ್ಷ ಚಿಲ್ಲರೆ ಮುನ್ನಡೆಯನ್ನ ಸಾಧಿಸ್ಕೊಂಡು ಬಂದಿರುವಂತಹ ವ್ಯಕ್ತಿ GM Siddeshwar ಅವರು.
ಈ ಬಾರಿ ಶೇಕಡವಾರು ಮತದಾನದ ಪ್ರಕಾರ ನೋಡೋದಾದ್ರೆ, ಅಂದ್ರೆ 2019ರ ಮತದಾನ ಶೇಕಡವಾರು ಮತದಾನದ ಪ್ರಕಾರ ನೋಡೋದಾದ್ರೆ ಸುಮಾರು 55% ವೋಟ್ಗಳನ್ನ GM Siddeshwara ಅವರು ಪಡ್ಕೊಂಡಿರ್ತಾರೆ.
ಓಕೆ
ಇನ್ನ ಕಾಂಗ್ರೆಸ್ ಪಕ್ಷದ HB Manjappa ಅವರು 40%ಗಳನ್ನ ಗಳಿಸ್ಕೊಂಡಿರ್ತಾರೆ. ಅಷ್ಟು ಗಳಿಸ್ಕೊಂಡ್ರು ಕೂಡ ಇವರು GM Siddeshwara ವಿರುದ್ಧ ಸೋಲನ್ನ ಅನುಭವಿಸ್ಬೇಕಾಗುತ್ತೆ. ಇಲ್ಲಿ ಇನ್ನ ಮುಖ್ಯವಾಗಿ ಗಮನ ಕೊಡ್ಬೇಕಾಗಿರೋ ವಿಚಾರ ಏನಂದ್ರೆ, 2004ರಿಂದ 2019ರವರೆಗೂ GM Siddeshwara ಅವರೇ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವಂಥದ್ದು.
ಓಕೆ, ಈಗ ನಿರಂತರವಾಗಿ GM Siddeshwar ಅವರು ತಮ್ಮ ಇದರಲ್ಲಿ ಬಲಬಲವನ್ನ ಪ್ರದರ್ಶನ ಮಾಡಿಕೊಂಡೇ ಬಂದಿರ್ತಾರೆ.
ಹೌದು
ಅಷ್ಟೇ ಅಲ್ಲದೆ ಈ ಕ್ಷೇತ್ರದಲ್ಲಿ ಅವಾಗ ಬಿಜೆಪಿಯ MLAಗಳ ಇದು ಕೂಡ ಸಪೋರ್ಟ್ ಕೂಡ ಅಷ್ಟೇ ಇತ್ತು.
ಹೌದು,
ಆದರೆ ಈ ಬಾರಿ BP Harish ಅವರು ಒಬ್ಬರ ಹೊರತಾಗಿ ಇಡೀ ಜಿಲ್ಲೆಗೆ ಜಿಲ್ಲೆನೇ ಕಾಂಗ್ರೆಸ್ನ ಏನು ಶಾಸಕರನ್ನ ಹೊಂದಿದೆ.
ಕಾಂಗ್ರೆಸ್.
ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಬಾರಿ ಆ ಒಂದು ಗೆಲುವಿನ ಓಟಕ್ಕೆ ಏನಾದ್ರೂ ಬ್ರೇಕ್ ಬೀಳುತ್ತಾ ಅಂತ,
ಇಲ್ಲಿ ಆ ರೀತಿ ನಾವು ಇಂಥವರೇ ಗೆಲ್ತಾರೆ ಇಂಥವರೇ ಸೋಲ್ತಾರೆ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಪೈಪೋಟಿ ಪಕ್ಷೇತರ ಅಭ್ಯರ್ಥಿ ಕಡೆನೂ ಇದೆ, ಮತ್ತೆ BJP ಮತ್ತು ಕಾಂಗ್ರೆಸ್ ಕಡೆಗೂ ಇದೆ. ಹಾಗಾಗಿ ಇಲ್ಲಿ 50-50 ಅಂತಾನೆ ಹೇಳ್ಬೋದು, ಯಾರು ಗೆಲ್ತಾರಂತ.
ಅಂದ್ರೆ ತ್ರಿಕೋನ ಸ್ಪರ್ಧೆ ಅಂತೀರಾ?
ಹೌದು, ಟ್ರಯಾಂಗಲ್.
ಸೊ ಇವರು ವಿನಯ್ ಕುಮಾರ್ ಅವ್ರ ಬಗ್ಗೆ ಏನು ಇದಿದೆ?
ವಿನಯ್ ಕುಮಾರ್ ಅವರು ಇತ್ತೀಚೆಗೆ ಅಂದ್ರೆ ಜನಗಳ ಮುಂದೆ ಒಂದು 8-9 ತಿಂಗಳಿಂದ ಕಾಣಿಸ್ಕೊಳ್ತಾ ಇರುವಂತಹ ವ್ಯಕ್ತಿ. ತುಂಬಾ ಅಂದ್ರೆ ರೈತರ ಹತ್ರ ಹೋಗಿರ್ಬೋದು. ಇವರೊಂದು ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡೋದಾದ್ರೆ ವಿನಯ್ ಅವರ ಕಡೆ ರೈತರ ಕಡೆ, ವಿನಯ್ ಅವರ ನಡೆ ಜನಗಳ ಕಡೆ ಅಂತ ಯಾರೇ ಬಂದು ಸಹಾಯ ಕೇಳಿದ್ರು ಸಹಾಯ ಮಾಡುವಂತ ವ್ಯಕ್ತಿತ್ವ ಇವ್ರದ್ದು.
ಆಮೇಲೆ ಇನ್ನೊಂದು, ವಿನಯ್ ಕುಮಾರ್ ಅವರು ಏನು ಕಾಂಗ್ರೆಸ್ನ ಆಕಾಂಕ್ಷಿಯಾಗಿದ್ರು, ಅದೆಲ್ಲ ಒಂದ್ ಕಡೆ ಕಾಂಗ್ರೆಸ್ನ ಓಟ್ಗಳನ್ನೇ ಎಲ್ಲರೂ ಹೊಡಿತಾರೆ ಅನ್ನೋಂತ ಅನ್ಸಲ್ವಾ?
ಕಾಂಗ್ರೆಸ್ಸಿನ ಖಂಡಿತ ಸಾಧ್ಯತೆ ಇದೆ ಪ್ರಗತ್ ಅವರೇ. ಯಾಕಂದ್ರೆ ಇಷ್ಟು ದಿನ ಕಾಂಗ್ರೆಸ್ ಪಕ್ಷವಾಗಿ ಪರವಾಗಿನೇ ಅವ್ರು ಕೆಲಸ ಮಾಡ್ಕೊಂತ ಬಂದಿದ್ದು. ಆದ್ರೆ SS Mallikarjun ಅವರು ಲಾಸ್ಟ್ ಕೊನೆ ಕ್ಷಣದಲ್ಲಿ ಯಾರು ವಿನಯ್ ಕುಮಾರ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿರೋ ಪ್ರಕಾರನೇ ಏನು ಮಲ್ಲಿಕಾರ್ಜುನ್ ಅವರೇ ವಿನಯ್ ಅವರಿಗೆ ಈ ಬಾರಿ ಟಿಕೆಟ್ ಬೇಡ ಅಂತ ಹೇಳಿದ್ದು ಉಂಟು. ಸೊ ಹಾಗಾಗಿ ಇದು BJP ಅಂದ್ರೆ BJP ಪಕ್ಷಕ್ಕೆ ಇದು ಒಂಥರ ವರವಾಗ್ಬೋದು ಅನ್ನೋಂಥ ಒಂದು ಊಹೆ ಅಷ್ಟೆ.
ಓಕೆ,
ಇನ್ನು ನಾವು ಈ ಕ್ಷೇತ್ರದಲ್ಲಿ ಮೋದಿ ಅಲೆ ಅಂತಂದೇನು ಹೇಳ್ತಾರೆ, ನಾವು ಚುನಾವಣೆ ಸಮೀಕ್ಷೆಗೆ ಹೋದಾಗ ಇದು ಹೇಳಿದ್ದೇನೆಂದ್ರೆ ಜನಗಳ ಬಾಯಲ್ಲೇ ಬಂದಿದ್ದೇನೆಂದ್ರೆ ಇಲ್ಲಿ ಮೋದಿ ಅಲೆ ಇಲ್ಲ, ಇಲ್ಲಿ ಏನಿದ್ರು ಶಾಮನೂರ್ ಶಿವಶಂಕರಪ್ಪ ಅವರ ಅಲೆ ಅಥವಾ GM Siddeshwara ಅಲೆ. ಯಾಕೆ ಈ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಈ ಕ್ಷೇತ್ರದಲ್ಲಿ ಎರಡು ಕುಟುಂಬಗಳು ಅಷ್ಟೇ ಸ್ಟ್ರಾಂಗ್. ಅಕಸ್ಮಾತ್ ಮೋದಿ ಅವರೇ ಬಂದು ಇಲ್ಲಿ ಸ್ವತಃ ಏನೋ ಪಕ್ಷೇತರ ಅಭ್ಯರ್ಥಿಯಾಗಿ ಬಂದು ನಿಂತ್ರು ಈ ಎರಡು ಕುಟುಂಬದವ್ರನ್ನ ಸೋಲ್ಸೋದು ಅಷ್ಟೊಂದು ಸುಲಭ ಅಲ್ಲ.
ಯಾಕಂದ್ರೆ ಇವರೇ ಇಲ್ಲಿ ನಿರ್ಣಾಯಕರಾಗಿರ್ತಾರೆ. ಇಲ್ಲಿ ಅರ್ಧ ದಾವಣಗೆರೆ ಅರ್ಧ ಭಾಗ ಏನು ಕಾಂಗ್ರೆಸ್ ಶಾಮನೂರ್ ಶಿವಶಂಕರಪ್ಪ ಮತ್ತೆ ಮಲ್ಲಿಕಾರ್ಜುನ್ ಅವರ ಹಿಡಿತದಲ್ಲಿದ್ದರೆ, ಇನ್ನು ಅರ್ಧ ಭಾಗ GM Siddeshwara ಅವರ ಹಿಡಿತದಲ್ಲಿದೆ. ಸೊ ಇದು ಈ ಬಾರಿ ತುಂಬಾ ಜಿದ್ದಾಜಿದ್ದಿಯಾಗಿ ಕಾಣುವಂತ ಎಲ್ಲ ಸಾಧ್ಯತೆ ಇದೆ.
ಹಾಗಾದ್ರೆ ಬೇರೆ ಲೋಕಸಭಾ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಇಲ್ಲಿ ಮೋದಿ ಅಲೆ ಉಂಟಾ ಇಲ್ಲೋ ಅನ್ನೋಂಥ ಪ್ರಶ್ನೆ ಬಂದಾಗ ಇಲ್ಲ, ಅಲ್ಲಿ ಜಾಸ್ತಿ ಇದಾಗಲ್ಲ.
ಸರ್, ಈ ಮೋದಿ ಅಲೆ, ಇಲ್ಲಿ ಮೋದಿ ಅಲೆ ಯಾವ ರೀತಿ ಪ್ರಭಾವ ಬೀರಿದೆ ಅಂದ್ರೆ, ನಾವೊಂದು ಚುನಾವಣಾ ಸಮೀಕ್ಷೆಗೆ ಹೋಗಿದ್ವಿ. ಒಂದು ಅಜ್ಜಿ ಒಂದು ಒಳ್ಳೆಣ್ಣೆ ಪ್ಯಾಕೆಟ್ ಇಟ್ಕೊಂಡು, ಅಂದ್ರೆ ಅಡಿಗೆ ಎಣ್ಣೆ ಪ್ಯಾಕೆಟ್ ಇಟ್ಕೊಂಡು, ಇದು ನೋಡಪ್ಪ, ಇದ್ರ ರೇಟು ಇವತ್ತು ನನ್ನ ಒಂದು ದಿನದ ಕೂಲಿಗೆ ಸಮ ಅಂತ. ಒಂದು ದಿನದ ಕೂಲಿಗೆ ಒಂದು ಒಳ್ಳೆ ಎಣ್ಣೆ ಅಂದ್ರೆ ಅಡಿಗೆ ಎಣ್ಣೆಯ ರೇಟು ಒಂದು ಒಬ್ಬ ಕೂಲಿ ಕಾರ್ಮಿಕರ ಸಂಬಳಕ್ಕೆ ಸಮ ಅಂದ್ರೆ ಮೋದಿಯ ಅಲೆ ಯಾವ ರೀತಿ ಪ್ರಭಾವ ಬೀರಿದೆ ಅನ್ನೋದು ನೀವು
ಅಂದ್ರೆ ಸಾಮಾನ್ಯ ಜನಗಳು ಕೂಡ ಈ ಕ್ಷೇತ್ರದಲ್ಲಿ ಏನಂದ್ರೆ ಸಾಮಾನ್ಯ ಜನಗಳು ಅಪ್ಡೇಟ್ ಆಗಿದ್ದಾರೆ.
ಹೌದು,
ಇಲ್ಲಿ ಆ ಬೆಲೆ ಏರಿಕೆಯ ಬಿಸಿ ಇಲ್ಲಿಗೆ ತಟ್ಟಿದೆ ಇವರಿಗೆ
ಅದಷ್ಟೇ ಅಲ್ಲ, ಏನು ಎಲೆಕ್ಷನ್ ಚುನಾವಣೆ ಆದ ನಂತರ ಏನು ಅಕ್ಕಿ ಭಾಗ್ಯದಲ್ಲಿ ಏನು ನರೇಂದ್ರ ಮೋದಿಯವರು ಒಂದು ಏನು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮಾತನ್ನ ಕೊಟ್ಟಿದ್ರು, ಅದನ್ನ ಈಡೇರ್ಸ್ಕೊಳ್ಳಿಲ್ಲ. ಅವಾಗ ಜನಗಳನ್ನ ನಾವು ಹೋಗಿ ಅದ್ರ ಬಗ್ಗೆ ನಾವು ಮಾಹಿತಿಯನ್ನ ಕೇಳಿದಾಗ, ತಿನ್ನ ಅನ್ನಕ್ಕೆ ಕಲ್ಲಾಕಿದಂತಹ ಸರ್ಕಾರ ಮೋದಿ ಸರ್ಕಾರ ಅಂತ
ಸಾಮಾನ್ಯ ಜನಗಳು.
ಸಾಮಾನ್ಯ ಜನಗಳು ಹೇಳಿದ್ದು. ಸೊ ಇದು ಈ ರೀತಿ ಮೋದಿಯ ಅಲೆ ಇಲ್ಲಿ ಈ ಕ್ಷೇತ್ರದಲ್ಲಿ ಮೂಡಿರುವಂತದ್ದು. ಹಾಗಾಗಿ ಇಲ್ಲಿ ಮೋದಿಯ ಅಲೆ ಅಷ್ಟೊಂದು ಕೆಲಸ ಮಾಡಲ್ಲ.
ಓಕೆ, ಹಾಗಾದ್ರೆ ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಒಟ್ಟಾರೆ ಚಿತ್ರಣ ನಿಮಗೆ ಏನನ್ಸುತ್ತೆ ಅಲ್ಲಿ ನೋಡಿದಾಗೆ ಅಂತ?
ಅದೇ ಆಗ್ಲೇ ಹೇಳ್ದಾಗೆ ಇಲ್ಲಿ ಇಂಥವ್ರೆ ಗೆಲ್ತಾರಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಎರಡು ಕುಟುಂಬದವರು ನೇರ ನೇರ ಹೇಳ್ತಾರೆ, ಅಂದ್ರೆ ಜನಗಳು ಹೇಳ್ತಾರೆ ಯಾರು ಗೆದ್ರೆ ಬಿಟ್ರೆ ಏನು ಇವರೇ ಗೆಲ್ತಾರೆ ಅಂತ. ಬಟ್ ಶಾಮನೂರ್ ಶಿವಶಂಕರಪ್ಪನವರು ನೀವು ಮಾಧ್ಯಮಗಳನ್ನ ನೋಡ್ದಾದ್ರೆ ಹೇಳಿರ್ಬೋದು, ಅವನು ಅಂದ್ರೆ ಅವರು ಇಬ್ರು ರಿಲೇಟಿವ್ಸ್ ಆಗಿರೋದ್ರಿಂದ GM Siddeshwara ಅವ್ರನ್ನ ಸೋಲ್ಸೋದೇ ನನ್ನ ಪಣ ಅಂತಂದು ಹೇಳ್ಬಿಟ್ಟು ನೇರ ನೇರ ಹೇಳಿದ್ರು. ಅದೇ ರೀತಿಯಾಗಿ GM Siddeshwara ಅವರು ಶಾಮನೂರ್ ಶಿವಶಂಕರಪ್ಪನವ್ರನ್ನ ಸೋಲ್ಸೋದೇ ನಮ್ಮ ಗುರಿ ಅಂತಂದು ಕೂಡ ಹೇಳಿದ್ರು. ಇಷ್ಟೊಂದು ಜಿದ್ದಾಜಿದ್ದಿ ಇರ್ಬೇಕಾದ್ರೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ.
ಓಕೆ, ದಾವಣಗೆರೆ ಲೋಕಸಭಾ ಕ್ಷೇತ್ರ ಏನಿದೆ ಹಲವಷ್ಟು ಜಿದ್ದಾಜಿದ್ದಿಯಿಂದ ಕೂಡಿದೆ ಅನ್ನುವಂಥದ್ದು ಏನು ನಾಗಾರ್ಜುನ್ ಅವರು ಹೇಳ್ತಾರೆ. ಹಾಗೆ ಈ ಸಂಚಿಕೆಯಲ್ಲಿ ಶಿವಮೊಗ್ಗ ಮತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಸಮಗ್ರ ಚಿತ್ರಣವನ್ನ ನೀವು ನೋಡಿದ್ರಿ. ಇನ್ನೂ ಎರಡು ಲೋಕಸಭಾ ಕ್ಷೇತ್ರಗಳ ಸಮಗ್ರ ಚಿತ್ರಣ ಏನಿದೆ ಅನ್ನುವಂಥದ್ದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ Peepal TV.